ಫ್ರೆಂಡ್ಸ್ ನೋಡ್ರಿ ಎಡಿ.
1000 ರೂಪಾಯಿ.
ಬೈ ಬ್ರೇನ್ ಫಿಶ್ ಅಂತ್ರಿ ಇದ್ರ ಹೆಸರು.
2000, 10,000, 20,000.
ಸೊ ಫ್ರೆಂಡ್ಸ್ ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ಹೊಸ ವಿಡಿಯೋ ಒಳಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತು ಕ್ಯಾಂಪಿಂಗ್ ವಿಡಿಯೋ ಏನು ಇಲ್ಲ, ಟ್ರಿಪ್ ವಿಡಿಯೋ ಐತ್ರಿ ಇದು.
ಎಲ್ಲಿ ಹೊಂಟೇವು ಅಂದ್ರ ನಾ ನಿಮ್ಗೆ ಹೇಳುದಿಲ್ರಿ, ಅಲ್ಲೇ ಹೋಗ್ಯಾರ ಹೇಳ್ತೇವ್ರಿ.
ಸೊ ನಮ್ಗ ಮಂಜುಣ್ಣ ಬಿಡಾಕ್ ಬಂದಾನ್ರಿ,
ಆಟೋ ಡ್ರೈವರ್ ರೀ.
ಆಟೋ ಡ್ರೈವರ್ ಅಲ್ಲ, ಗಾಡಿ ತಗೊಂಡು ನಮ್ಗೆ ಬಿಡಾಕ್ ಬಂದಾನ. ಈಗ ನಾವ್ ಎಲ್ಲದೇವ ಅಂತ ಹೇಳಿದ್ರ ಧಾರವಾಡ ರೈಲ್ವೆ ಸ್ಟೇಷನ್.
ಠಾ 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 ಠಾ.
ಈಗ ಮಂಜಣ್ಣ ನಮ್ಗ ಒಳಗಿನ ಮಠ ಬಿಡಾಕ್ ಬರ್ತಿರೋ ಏನ ಹೊರಗಲ್ಲಿಂತ್ರ ಹೋಗ್ತೀರಿ?
ಎಲ್ಲ ನೀವು ಹೋಗ್ಬಿಡ್ರಿ.
ಆಯ್ತು ಮಂಜಣ್ಣ, ಹೋಗುನ್.
Okay, bye bye, good night, good night. Okay, bye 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 bye.
Mallu bye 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 bye. ನಾ ಮಲ್ಲು ಮತ್ತೆ ಇನ್ನೊಬ್ರು ಅದಾರ, ಮೂರ್ ಮಂದಿ ಹೊಂಟೇವ್ ಟೋಟಲಿ.
ನನ್ನ ಪ್ರೀತಿಯಾಗ ಮೋಸ ಇಲ್ಲ. ಇನ್ನೊಬ್ಬ ಮಹಾನ್ ವ್ಯಕ್ತಿ ಯಾರಂತ ಕೇಳಿ ಏನ ಅಂತಾರಲ್ಲ ಅದ, ಹಾ ಕಲ್ಪನೆ ಆಗ್ತಿದ್ದೀರಾ?
ಸೊ
ಅಲ್ಲಿ ಹೋಗಿ ತೋರಿಸ್ತಾನೆ ಬರ್ರಿ.
ಬೆಳಗ್ಗೆ 5:30ಗೆ ರೀಚ್ ಆಗ್ಯಾವ್ರಿ ಗೋವಾಕ್ಕೆ. ಯಾಕಂದ್ರೆ ರಾತ್ರಿ 10:30ಗೆ ಬಿಟ್ಟಿದ್ದೀವ್ರಿ ನಾವು, ಅದ್ರ ಸಲುವಾಗಿ ಲೇಟ್ ಆತ್ರಿ. ಫೋನು ಸ್ವಿಚ್ ಆಫ್ ಆಗಿತ್ತು ರೀ, ಅದ್ರ ಸಲುವಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ. ಡೈರೆಕ್ಟ್ ರೂಮಿಗೆ ಬಂದು ವಿಡಿಯೋ ಮಾಡಾಕತ್ತೇನೆ. ಈಗ ಪಟ ಪಟ ನಾಷ್ಟ ಗೀಷ್ಟ ಮಾಡಿ ಬೀಚ್ ಗೀಚ್ ಎಲ್ಲ ಅಡ್ಡಾಡಿ ನಿಮ್ಗೆ ಫುಲ್ ವ್ಯೂ ತೋರಿಸ್ತೇವೆ. ಸೊ ಅಲ್ಲಿ ಮಠ ಲೈಕ್ ಶೇರ್ ಕಮೆಂಟ್ ಮಾಡಿರಿ. ನಿದ್ದಿನೂ ಭಾಳ ಕೆಟ್ರಿ, ರೈಲ್ವೆನ್ಯಾಗ ನಿದ್ದಿನ ಬಂದಿಲ್ಲ ರೀ. ಅದ್ರ ಸಲುವಾಗಿ ಇಲ್ಲೇ ರೂಮ್ನ್ಯಾಗ ಬಂದು ಒಂದು 2-3 ತಾಸು ಅಷ್ಟ ನಿದ್ದೆ ಮಾಡೇವ್ರಿ. ಆಮೇಲೆ ಎಲ್ಲ ಫ್ರೆಶ್ ಅಪ್ ಆಗಿ ಈಗ ಹಿಂಗೆ ಕುಂತ ನೋಡ್ರಿ. ಈಗ ಪಟ ಪಟ ಬರ್ರಿ ಬೀಚ್ ಕಡೆ ಹೋಗೋಣ. ಯಾರಿಗೆ ಗೊತ್ತು
13 ವರ್ಷದ ಗಾಡಿ ಅಂತ.
ಏನದ್ ಮಾರ್ಕೆಟ್ ಗೋವಾ.
ಕುಡೆ ಪಾಲೆ
ಶಾರ್ಕ್
ಶಾರುಖ್ ಶಾರುಖ್
भाई ये शार्क है ना, शार्क.
ಶಾರುಖ್ ತಿಮಿಂಗ್ಲ ಏ ತಿಮಿಂಗ್ಲ ಬೇರೆ ಶಾರುಖ್.
ಫ್ರೆಂಡ್ಸ್ ನಾವೀಗ ನೋಡ್ರಿ ಕೆಸಿನೋ ಲೊಕೇಶನ್ ಕಡೆ ಬಂದೇವ ನೋಡ್ರಿ. ಇಲ್ಲಿ ಬಿಗ್ ಡ್ಯಾಡಿ ಐತಿ, ಅಲ್ಲಿ ಯಾವ್ದೋ ಕಸಿನೋ ಐತಿ, ಕಸಿನೋ ಐತಿ ಅಲ್ಲಿ ಒಂದು.
ಮತ್ತೆ ಇಲ್ಲಿ ವಿಮಾನ ಐತ್ರಿ. ಗೋವಾದಾಗ ಅಡ್ಡಾಡ್ಬೇಕಂದ್ರ ಮಸ್ತ್ ಅಂದ್ರ ಮಸ್ತ್ ಮಜಾ ಬರ್ತೈತ್ರಿ. ಅದ್ರಾಗ ಇಂಥ ದೊಡ್ಡ ದೊಡ್ಡ ಬೋಟ್ ನೋಡಿದೀವಿ ಅಂದ್ರ ನಮಗೆಲ್ಲ ಖುಷಿ ಅನಸ್ತೈತ್ರಿ. ಊರಾಗ ಕುಂತ ಏನ್ ಮಾಡುದ, ಆರಾಮ್ ಎಂಜಾಯ್ಮೆಂಟ್ ಮಾಡುದ್ರಿ. ಬಾಳ ಏನ್ ದೊಡ್ಡದಿಲ್ರಿ.
ಇದ್ರಾಗ ಹೋಗುನು ಏನ್ ಬ್ಯಾಡ?
ಹೋಗೋಣ, ನಮ್ಮನ್ನ ಕಾಲ್ಮರ್ತ ಹೊಟ್ಯಾರ.
ಹೋಗಿ ಬಂದ್ಬಿಡಮ್ಮ ಒಂದ್ ರೌಂಡ್.
ನಮ್ಮದು ಮೊದ್ಲ ವಯಸ್ಸಿಲ್ಲ,
ಮಲ್ಯ ಹತ್ತುನು ಬ್ಯಾಡ.
ಹೆಂಗ್ ಮಾಡೋನು?
ಡೇಂಜರ್ ಐತ್ಲಿ ಅದು.
ಮಟ್ಟ ಹೋಗ್ತೈತಿ.
ಹಾ.
ಶಾರ್ಟ್ಕಟ್ ಫ್ರೀ, ಏನ್ ರೊಕ್ಕ ಕೊಡಂಗಿಲ್ಲ ಇದಕ್ಕೆಲ್ಲ ಸರ್ಕಾರದಿಂದ.
ಹಾ, ಸರ್ಕಾರದಿಂದ ಜಸ್ಟ್ ಜೀವಂತ ಮೀನ ಹಿಡ್ಕೊಂಡು. Thanks.
ಎಷ್ಟ್ ಕೊಟ್ರಿ ಮೀನಾಗ, ಜೀವಂತ ಮೀನಾಗ?
ಏ.
ಅದ ಎಷ್ಟ್ ಕೊಟ್ರಿ, ರೊಕ್ಕ ಕೊಟ್ರಿ ಅಲ್ಲ ಅವ್ರಿಗೆ? ಹಾ.
ಅಯ್ಯೋ, 2,500.
2.5.
ಎದಕ್ಕೆ ಅಷ್ಟಾಗ ರೊಕ್ಕ ಇದಕ್ಕೆ ಮತ್ತ ಪೈಸಾ ಕಿ?
ಜಿಂದಾ ಮಾಲ್
ಏ ಅಣ್ಣ, ಇಸ್ಕೋ ಹಲ್ಲ ಅದಾವಲ್ಲ ಅಣ್ಣ, ಹಲ್ಲ.
ಗಿರಿ.
ಹಲ್ಲ, ಹಾ ಹಾ ಹಾ, ತೀತ್.
हाँ, ये देखो.
ಹಾ.
कहाँ से अण्णा?
ಇನ್ನೂ ಜೀವಂತ ಐತ್ ನೋಡ್ರಿ ಇದು. ನೋಡ್ರಿ,
ರೇಟ್ ಭಾಳ.
ಮೀನದ ಹೆಸರು ಏನಣ್ಣ ಇದ್ರದ್ದು?
ತಾಮೂಸ.
ಕಾಮೂಸ.
ತಾಮೂಸ.
ತಾಮೂಸ.
ಅಲ್ಲ, ಇಷ್ಟು ರೇಟಿಗೆ ಹೋಗ್ತೈತಿ.
ಒಂದೊಂದ್ ಮೀನು 8,000, 10,000.
ಈಗ ಏನ್ ಸ್ಪೆಷಲ್?
ಫ್ರೆಂಡ್ಸ್, ನಾವ್ ಈಗ ನೋಡ್ರಿ ಬಿಗ್ ಡ್ಯಾಡಿ ಮುಂದೆ ಕುಂತೇವ ನೋಡ್ರಿ ಇಲ್ಲಿ. ಇದು ಬಿಗ್ ಡ್ಯಾಡಿ ಎಂಟ್ರೆನ್ಸ್, ಅದ್ರ ಮುಂದೆ ನಾವು ಕುಂತೇವ್.
ಒಳಗ್ ಹೋಗೋದೇನ್ ದೊಡ್ಡ ಮಾತಿಲ್ರಿ, ನಮ್ಗೆ ಎದ್ದು ಹೋಗಾಕ ಆಗಕತ್ತಿಲ್ಲ. ರೊಕ್ಕ ಇಲ್ಲ ಅಂತ ತಿಳ್ಕೊಂಡ್ರಿನ? ಕಿಸ್ ತುಂಬಾ ರೊಕ್ಕ ಅದಾವ, ಫೋನ್ ಪೇದಾಗ ಎಲ್ಲ ರೊಕ್ಕ ಅದಾವ, ಆದ್ರ ಫೋನ್ ಪೇ ವರ್ಕ್ ಮಾಡಕ್ ಆಗಕತ್ತಿಲ್ಲ. ಅಟ್ಟಂದ್ರ ಅಷ್ಟು ಬ್ಯಾಸರ ಆಗ್ಬಿಟ್ಟತ್ ನೋಡ್ ನಮ್ಗೆ ಇಲ್ಲಿ ಗೋವಾದಾಗ ಬಿಸಿಲು.
3 ಕಿಲೋಮೀಟರ್, 3 ಕಿಲೋಮೀಟರ್ ಟೋಟಲಿ ನಡ್ಕೊಂಡ್ ಬಂದೇವ್ರಿ. ಅದ್ರ ಸಲುವಾಗಿ ಇಲ್ಲೇ ಕುಂತೇವ್. दो लींबू सोडा, एक साल्ट और नींबू, ये नमक. Take this my. ಹೆಂಗಂದ ಆತೈತಿ?
ಹೇಗೆ?
ಮಸ್ತ್ ಐತಿ, ಸೂಪರ್.
ಹೆಂಗ್ ಹೋಗೈತ್ರಿ?
ಹೆಂಗ್ ತರಸ್ ತರಸ ಬ್ಯಾರೆದ್ ನೋಡ. ಬಂದೇವ್ ನೋಡ್ರಿ friends, old Goa church.
Old Goa church, new Goa church next.
ಅದ ಹಂಗೈತ್ ನೋಡ್ರಿ, ಏಕ್ ನಂಬರ್ ಐತ್ರಿ. ಎಷ್ಟು ವರ್ಷದ ಹಿಂದಿಂದ್ರಿ ಇದು?
750.
750 ವರ್ಷದ್ದು. ಈಗ ಒಳಗ್ ಹೋಗೊಂಬರ್ರಿ. ಅನಿಚಿ ನಿಮ್ಮ ಹೊರ this is.
ಇವು ಮೊದ್ಲಿನ ಅರ್ಬಿ ನೋಡ್ರಿ, ಅವು ಯೇಸು ಕೃಷ್ಣ ಅವರ ಭಕ್ತರ ಅರ್ಬಿ. ಅದು ಶವ ಪೆಟ್ಟಿಗೆಗಳಿಗೂ ಮೊದ್ಲಿನ ಕಾಲದ ಕ್ರಿಶ್ಚಿಯನ್ ಅವ್ರದ. ಇದು ಯೇಸು ಕ್ರಿಸ್ತ ಅವರ. ಇವು ನೋಡಿ, ಕೋಟ್ಯಾಂತರ ರೂಪಾಯಿ, ಲಕ್ಷಾಂತರ ರೂಪಾಯಿ ಇವೆಲ್ಲ ಆಂಟಿಕ್ ಪೀಸ್ ಇವೆಲ್ಲ. ಕರಿಟೆ ಮರಿ ಮರಿ.
ಏನ್ ಟೈಗರ್ ನೀ? ಮರಿ ಟೈಗರ್, ಮರಿ ಟೈಗರ್.
ಈಗ ಒಳಗೆಲ್ಲ ನೋಡಿದೀವಿ ರೀ, ಯಾಕಂದ್ರೆ ಒಳಗೆ ಜಾಸ್ತಿ ತೋರಿಸ್ಲಿಲ್ರಿ. ಕ್ಯಾಮ್ರಾ ಆಫ್ ಮಾಡ ಅಂತ ಹೇಳಿದ್ರೆ ಅದ್ರ ಸಲುವಾಗಿ ಆಫ್ ಮಾಡಿ ಸ್ವಲ್ಪ ಸ್ವಲ್ಪ ಸೀನ್ ತೋರಿಸ್ತೇನೆ. ಇದು ಹೊರಗಿನ ನೋಡ್ರಿ ಫ್ರೆಂಡ್ಸ್. ನೋಡ್ರಿ, ಆಗಲೇ ಎಲ್ಲ ಅಡ್ಡಾಡಿ ರೂಮಿಗೆ ಹೋಗಿ ಫ್ರೆಶ್ ಅಪ್ ಆಗಿ ಮತ್ತೆ ಬೀಚ್ ಕಡೆ ಬಂದೇವಿ. ಬಾಗಾ ಬೀಚ್ ಖಡಕ್ ಬಿಸಿಲು ಮಸ್ತ್ ನೋಡ್ರಿ. ಬೀಚ್ ಹೆಂಗೈತಿ, ಖಡಕ್ ಬಿಸಲ್.
ಸಮುದ್ರ ನೋಡಂತ ಅಂದ್ರ ಅಂಟರಿ ನೋಡಂತ.
ಸಮುದ್ರ ಇಲ್ಲಿ ಐತಿ, ಅಲ್ಲಿಲ್ಲ. ಬಂದ್ರು ನೋಡ್ರಿ.
ಅಂತ ಬುಸ್ ಕೊಟ್ಟಿದೆ.
ಸಣ್ಣ ಹುಡುಗ, ಸಣ್ಣ ಹುಡುಗ.
ಗೊತ್ತೈತಾ? ಗೊತ್ತಿಲ್ಲ, ಗೊತ್ತಿಲ್ಲ.
ಬಾರೋ ಮಲ್ಲು, ಹೆದರಿ ಹೊಂಟ ನೋಡ್ರಿ ಅವು. ಬಾರೋ ಮಲ್ಲು. ಮಲ್ಲುನು ಕಣ್ಣು ನೋಡ್ರಿ ಬರ್ರಿ, ಕಣ್ಣು
ಮಲ್ಲುನ ಮಣ್ಣು ನೋಡ್ರಿ, ಮಲ್ಲುನ ಕಣ್ಣು ನೋಡ್ರಿ.
ಕಣ್ಣು ಎಲ್ಲೆಲ್ಲಿ ಹೋಗ್ತಿರ್ತಾವ ಅದು ನೋಡ್ರಿ ನೀವು. ಮಸ್ತ್ ಎಂಜಾಯ್ಮೆಂಟ್ ಮಾಡಾತೀವಿ ನೋಡ್ರಿ ನಾವು.
ಒಂದ್ ಡೈಲಾಗ್ ಹೊಡಿತೀನಿ ತೋಲೆ.
3, 2, 1 ಆಕ್ಷನ್.
ಸಮುದ್ರ ಎಷ್ಟು ಆಳಿದೆ ಅಂತ ಅಳೆಯಕ್ಕಾಗುತ್ತಾ?
ಇಲ್ಲ.
ಅಳಕ್ ಹೋದ್ರೆ ನಮ್ಮನ್ನು ಮುಳುಗಿಸಿ ಕೊಲ್ಲುತ್ತೆ.
ಇದೆ ಇದೆ, ಇಲ್ಲೇ ನೋಡಿ ಇಲ್ಲೇ.
ಎಲ್ಲಿ ಕಾಣಕತ್ತಿಲ್ಲ ನಮ್ಗೆ. ಅಲ್ಲಿ ಹೋಗೋಣ ಅವ್ರ ಕಡೆ. ಅಲ್ಲಿ ನೋಡ್ರಿ, ಅಲ್ಲಿ ಅಲ್ಲಿ ಮೀನಾಡತಾರ, ಅವರು ಹಿಡಾತಾರ, ಅವರು ಹಿಡಾತಾರ, ಅವರು ಹಿಡಾತಾರ, ಅವರು ಹಿಡಾತಾರ, ಅವರು ಹಿಡಾತಾರ.
ಏಡಿ ಬಾಳ ಅದಾವ ಇಲ್ಲಿ.
ಇಲ್ಲಿ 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 ಇಲ್ಲೇ ಇಲ್ಲೇ ಇಲ್ಲೇ
ಇಲ್ಲೇ ನೋಡಿ, ಇದೆ ನೋಡಿ, ಇದೆ ನೋಡಿ. ಇಲ್ಲೇ ನೋಡಿ, ಇದು ನೋಡಿ, ಇಲ್ಲೇ ನೋಡಿ, ಇದು ಹಾಕು.
ಇಲ್ಲಿ ಹೋಗ್ತ ಗ್ಯಾರಂಟಿ ಹೇಳತ್ತೀನ. ಇಲ್ಲಿ ನೋಡಿಲ್ಲ, ಮ್ಯಾಲ ಐತ್ ನೋಡಿಲ್ಲ, ಇಲ್ಲೇ ಐತ್.
ಇದೆ ನೋಡಿ, ಇದೆ ನೋಡಿ, ಇದು ಯಾರು ಹೋಗದು?
ಏ ಐತ್ಲೆ ಮಲ್ಯ, ಏ ಐತ್ಲೆ, ದಾ ಐತ್ಲೆ, ಹಿಡಿಲೆ, ಇಲ್ಲೇ ಐತ್ ನೋಡ್ಲೆ, ಇಲ್ಲೇ ಐತ್ ನೋಡ್ಲೆ, ಹೊಡಿ ಹೊಡಿ.
ಆಯ್ತು ನೋಡಿ.
ಹಾ ಬಸ್ ಬಸ್ ಬಸ್, ಈ ಕಡೆ ಹಿಡಿಲೆ.
ಈ ಕಡೆ ಹೋಗಿ, ಈ ಕಡೆ. ನಿನ್ನೆ ಕಡೆ ಪಲ್ಯ ಪಲ್ಯ ಪಲ್ಯ.
ನಮ್ಗ ಫೈನಲಿ ಫ್ರೆಂಡ್ಸ್ ಏಡಿ ಸಿಕ್ತ ನೋಡ್ರಿ, ಸಮುದ್ರದ ಏಡಿ. ನಾ ಹಿಡಿತೇನೆ, ನಾ ಹಿಡಿತೇನೆ,
ಹಿಡ್ದಿಯಲ್ಲ ಉಗುಳಾತದ.
ನಾ ಹಿಡಿತೇನೆ ತಡಿ. ಫ್ರೆಂಡ್ಸ್ ನೋಡ್ರಿ ಏಡಿ, ಸಮುದ್ರದ ಏಡಿ. ಇದಕ್ ಮತ್ ವಾಪಸ್ ಇಲ್ಲೇ ಬಿಡ್ತೇನ್ರಿ ನಾ. ಹಂಗ ನಿಮ್ಗೆ ತೋರ್ಸಾಕ್ ಹಿಡ್ದಿದ್ದೆ ರೀ, ಅದ್ರ ಸಲುವಾಗಿ ಮತ್ ವಾಪಸ್ ಇದ್ರಾಗ ಬಿಡ್ತೇನ್ರಿ.
ಇಲ್ಲ ಕಾಲ ಹೋತಪ್ಪ.
ಬಿಡ್ಲಿ ಏನೋ ಇದೆ ಸುಮ್ನ ಟೈಮ್ ಪಾಸ್.
ನೋಡ್ರಿ ಇಲ್ಲಿ ಹೆಂಗ್ ಕುಂತಾನವ. ತೆಗ್ ನೋಡ್ರಿ ಇಲ್ಲಿ ತೆಗ್, ನೀರ್ ಜಮಾ ಆಕೈತಿ.
ಏ ಮತ್ ಹೋತಿದ. ಏ ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿ ನೋಡ್ರಿ. ಏ
ಏ ಅದ್ರಾಗ ಏನೈತಮ್ಮ?
ನೋಡ್ರಿ ಹೆಂಗ್ ಹೊರಗ್ ಬರ್ತೈತಿ ನೋಡ್ರಿ ಅದ.
ಅದಕ್ಕೂ ಉಸಿರು ಗಟ್ಟಾಗ ಆಕೈತಿ. ಏಡಿ ಇರ್ತದ.
ಆಯ್ತು ಬರ್ರಿ. ಇಲ್ಲಿ ನೋಡ್ರಿ. ಏ ಕೈ ಕಡಾಕತ್ತಂದ. ಮೀನಾ ಹಿಡ್ದಾರ ನೋಡ್ರಿ ಅಲ್ಲಿ, ಯಾವ್ದೇನು ಒಟ್ಟ ಹಿಡ್ದಾರ್ರಿ. ಬೈ ಇಸ್ಕಾ ನಾಮ್ ಕ್ಯಾ ಹೈ? ಬ್ರೇನ್ ಫಿಶ್ ಅಂತ್ರಿ ಇದ್ರ ಹೆಸರ. ಇಲ್ಲೇ ಅವ್ರಗ ಫಿಶಿಂಗ್ ಮಾಡ ಅವಾಗ ಸಿಕ್ಕೈತಿ ಇವ್ರಗ. ನೋಡ್ರಿ ಹೆಂಗೈತಿ, ಎಲ್ಲೈತಿ? ಏ ಹಿಡಿಲೆ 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 ಹಿಡಿಲೆ, ಏನ್ ಮಾಡುದಿಲ್ಲ, ಹಿಡಿಲೆ ಮಲ್ಲೆ, ಹಿಡಿಲೆ ಹಿಡಿಲೆ, ಏ ತುಟ್ಟಿ ಹಿಡಿಲೆ ಹಿಡಿಲೆ ಹಿಡಿಲೆ.
ಏ ತಾರ್ ತಾರ್ ಏ ಅದೇನು ಮಾಡಲ್ಲ ತಾರ್. ದಿಡಿ ತಾರ್ ದೊಡ್ಡ ತುಟ್ಟಿ ಇತ್ತು. 1 ಲಕ್ಷ ರೂಪಾಯಿ ಅದಕ್ಕೆ, 1 ಲಕ್ಷ ರೂಪಾಯಿ ಅದಕ್ಕೆ ತಾರ್ಗಳದ.
ಫ್ರೆಂಡ್ಸ್ ಸ್ಟಾರ್ ಫಿಶ್ ಸಿಕ್ಕೈತ್ ನಮ್ಗೆ, ಹಿಡಿದ್ರಾಗ ಹಾಕ.
ಸತ್ಸಾರಿಪ್ಪ, 10 ರೂಪಾಯಿ ಕೊಟ್ರೆ ಸಿಗ್ತೈತಿ ಇದು.
Friends star fish, star fish ಸಿಕ್ಕೈತ್ ನಮ್ಗೆ.
ಏ ಹುಳಾರ ಅದ.
ಏ ಹುಳ ಅಲ್ಲೋ ಇದು,
ಸರಿ, ಅಷ್ಟ ನೀರ್ ಹಾಕ್ತೇನೆ.
ಸ್ಟಾರ್ ಫಿಶ್. ಏ ಸ್ಟಾರ್ ಫಿಶ್.
ಅಷ್ಟ ತಡಿ, ಉಲ್ಟಾ ಮಾಡೇನ್ ತಡಿ. ಏ ಹುಳಾರು ಅವ.
ಹಾ ಏ ಹುಳ ಅಲ್ಲ, ಸ್ಟಾರ್ ಫಿಶ್ ಅದ. ಸೊ ವಿಡಿಯೋ ಇಲ್ಲಿಗ ಎಂಡ್ ಮಾಡಾಕತ್ತೇನ. ನೀವೇನ್ ಮಾಡ್ತೀರಿ ಹೇಳ್ರಿ? ಲೈಕ್ ಶೇರ್ ಕಮೆಂಟ್ ಪಟ ಪಟ ಮಾಡ್ರಿ, ಮತ್ತು ಈ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ರಿ. ಸೊ ಸಿಗೋಣಂತ ನೆಕ್ಸ್ಟ್ ವಿಡಿಯೋದಾಗ. ಅಲ್ಲಿ ಮಟ್ಟ ಸ್ಟೇ ಟ್ಯೂನ್ ಆಗ್ರಿ. ಟಾಟಾ, ಬಾಯ್ ಬಾಯ್, ನಮಸ್ಕಾರ.